ಶಿವರಾತ್ರಿಯಲ್ಲಿ ಲಿಂಗಕ್ಕೆ ಪೂಜೆ ಮಾಡುವುದರಿಂದ ಇಷ್ಟಾರ್ಥಗಳು ಸಿದ್ಧಿಸುವುದು ಹಾಗೂ ಆತ್ಮತೃಪ್ತಿ, ಮನಸ್ಸಿಗೆ ಆಹ್ಲಾದತೆ, ಮಾನಸಿಕ ನಕಾರಾತ್ಮಕತೆ ತೊಲಗಿ ದೇಹಕ್ಕೆ ಮತ್ತು ಮನಸ್ಸಿಗೆ ಧನಾತ್ಮಕ ಅಂಶಗಳು ಚಲಿಸುತ್ತದೆ. ನಿರಾಭರಣ ಪ್ರಭುವಾದ ಪರಶಿವನಿಗೆ ಆಡಂಬರತೆಯಾಗಲಿ ವಿಜೃಂಭಣೆಯಾಗಲಿ ಬೇಕಿಲ್ಲ. ಅವನು ಬಯಸುವುದು ನಿಷ್ಕಲ್ಮಶ ಭಕ್ತಿ. ಸಂಸಾರಿಯಾದರೂ ಸರ್ವಸಂಗ ಪರಿತ್ಯಾಗಿ, ಅಂತರ್ಮುಖಿಯಾದರೂ ಕೋಪೋದ್ರಿತನಾದರೆ ಜ್ವಾಲಾಮುಖಿಯನ್ನು ಸೃಷ್ಟಿಸುವ ತ್ರಿನೇತ್ರಿ, ಜಗತ್ತಿಗೆ ಒಡೆಯನಾದರೂ ನಿರಾಭರಣ ಪ್ರಿಯ. ಜಗತ್ತಿನ ಸೃಷ್ಟಿ ಸ್ಥಿತಿ ಲಯ ಕರ್ತನಾದ ಶಿವನಿಗೆ ಪ್ರಿಯವಾದದ್ದು ಭಸ್ಮ, ಅಭಿಷೇಕ, ಬಿಲ್ವಪತ್ರೆ. ಚರ್ಮಾಂಬರ, ಗಂಗಾಧರ, ಜಟಾಧರ, ನೀಲಾಂಬರ, ನಾಗಧರ, ರುದ್ರಧರ, ಭವಹರ, ವಿಷಕಂಠ, ಚಂದ್ರಚೂಡ, ಶೂಲಧರ, ಸಹಸ್ರ ಸಹಸ್ರ ನಾಮಾಂಕಿತ ಶಿವಪ್ಪನಿಗೆ ವಿಶೇಷವಾಗಿ ಉಪವಾಸ, ಅಭಿಷೇಕ, ಜಾಗರಣೆ ಮಾಡುವುದು, ಭಜನೆ ಮಾಡುವುದು ಶಿವರಾತ್ರಿಯ ವಿಶೇಷತೆ. ಜಗದೊಡೆಯನಾದ ಕೈಲಾಸವಾಸನಾದ ಪರಮೇಶ್ವರನು ಸಕಲ ಜೀವರಾಶಿಗಳಿಗೂ ಜೀವಾತ್ಮನಾಗಿದ್ದಾನೆ. ಈ ಶಿವರಾತ್ರಿಯು ಸರ್ವರಿಗೂ ಸುಖಕರವಾಗಿರಲಿ. ಶಿವರಾತ್ರಿ ಹಬ್ಬದ ಶುಭಾಶಯಗಳು.